ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಸಂತೆ ದನಗಳ ಸಂತೆಗೆ ಬಂದಿದ್ದೇನೆ. ಇವತ್ತಿನ ವಿಡಿಯೋ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವ ಎತ್ತುಗಳು ಏನ್ ರೇಟ್ ಅಲ್ಲಿ, ದನಗಳು ಏನ್ ರೇಟ್ ಅಲ್ಲಿ ಸಿಗುತ್ತೆ ಅಂತ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಇವರು ಇವರು ಭೇಟಿಯಾಗಿದ್ದಾರೆ, ನಮ್ಗೆ ತುಂಬಾ ಖುಷಿ ಆಯ್ತು. ಫ್ರೆಂಡ್ಸ್, ಇದೇ ರೀತಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನಗೆ ಸಪೋರ್ಟ್ ಮಾಡಿ ಅಂತ ಇವತ್ತು ಚಾನಲ್ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ ಮುದ್ಗಲ್ ಸಂತೆದು. ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೆಲ್ಲ ದನಗಳ ಸಂತೆ ನಿಮ್ಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಈ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಇವತ್ತಿನ ವಿಡಿಯೋ ಮತ್ತೆ ಶುರು ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಯಾವ ಎತ್ತುಗಳು ಏನ್ ರೇಟ್ ಅಲ್ಲಿ ಇದೆ ಅಂತ ರೈತರಿಂದ ಮಾಹಿತಿ ಕೊಡೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮ್ ಸುರೇಶ್. ಸುರೇಶ ರೀ.
ಸುರೇಶ. ಯಾವ್ರಣ್ಣ?
ಇಲ್ಲಿ ಕೊಡೆಕಾಲ ಹತ್ರ ರಾಯನ್ಗಳು.
ರಾಯನ್ಗಳ. ಅಣ್ಣ, ಇದು ಜೋಡಿ ಹೋರಿಗಳು ಏನ್ ಹೇಳ್ತಿದಾರೆ ರೇಟ್?
ಇವು ಜೋಡಿ ಅರವತ್ತೈದು ಹೇಳಕತ್ತೀವಿ.
ಅರವತ್ತು ಐದು ಅಣ್ಣ.
ಐದು.
ಕೊಡೋದಣ್ಣ ಫೈನಲ್?
ಕೊಡೋದು ಐವತ್ತೈದು ಐವತ್ತಾರು ಬಂದ್ರೆ ಕೊಡ್ತೀವಿ.
ಐವತ್ತೈದು ಐವತ್ತಾರು ಬಿಡ್ತಾರೆ ಅಣ್ಣ. ಇದು ಹಲ್ಲು ಹಚ್ಚಿದ್ವಿ?
ಹಾ, ಇದು ಹಚ್ಚದ, ಅದೇನು ಹಚ್ಚಿಲ್ಲ.
ಇನ್ನ ಆ ಕಡೆದು ಹಚ್ಚಿಲ್ಲ ಹಲ್ಲು.
ಹಾ, ಹಚ್ಚಿಲ್ಲ ಅದು.
ಅಣ್ಣ, ಏನು ಗಳೆ ಹೂಡಿದ್ರಾ ಇಲ್ಲ?
ಇಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಉಡಿಯೋದು ಈ ವರ್ಷ ರನ್ನಿಂಗ್ ಮಾಡಕ್.
ಆ ಪಾರಿ ಸುಪಾರಿ ಹೂಡಿದ್ದೀರಾ
ಹಾ ಹಾ, ಸ್ವಲ್ಪ ಈ ವರ್ಷ ಉಡಕತ್ತೀವಿ.
ಅಣ್ಣ? ನಿಮ್ ನಂಬರ್ ಹೇಳ್ರಿ.
Mobile number nine seven three one triple eight seven eight four.
Friends, ಇವು ಜೋಡಿ ಹೋರಿಗಳು ನಾನು ವಿಡಿಯೋ ಮಾಡಿದ್ದೀನಿ. ನಿಮ್ಗೆಲ್ಲ ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರ ನಂಬರ್ ನಾನು ಡಿಸ್ಪ್ಲೇ ಮಾಡ್ತೀನಿ, ಇವ್ರಿಗೆ ಕಾಲ್ ಮಾಡ್ಬೋದು ಫ್ರೆಂಡ್ಸ್. ಅಣ್ಣ, ಇದು ನಿಮ್ಮ ಹತ್ರ ಮತ್ತೊಂದು ಜೋಡಿ ಇದೆಯಲ್ಲ, ಇದು ಏನ್ ರೇಟ್ ಹೇಳ್ತಾ ಇದ್ರ ಎತ್ತುಗಳು?
ಹಾ, ಇದೊಂದು. ಇದು ಎಪ್ಪತ್ತೈದು ಹೇಳಕತ್ತೀವಿ.
ಎಪ್ಪತ್ತೈದು ಅಣ್ಣ.
ಹಾ, ಕೊಡೋದು ಅರವತ್ತೈದು ಬಂದ್ರೆ ಬಿಡ್ತೀವಿ.
ಕೊಡೋದಣ್ಣ?
ಹಾ, ಅರವತ್ತೈದು.
ಅರವತ್ತೈದು ಬಿಡಿದ್ರೆ ಬಿಡ್ತೀರಾ ಅಣ್ಣ? ಇದು ಏನ್ ಅಲ್ಲಿ ಅದ ಅಂತ ಹೇಳ್ತೀರಾ?
ಅದು ಎರಡಲ್ಲಿ ಐತಿ, ಇದು ಎರಡಲ್ಲಿ ಐತಿ, ಹುಡುಕಿ ಅದಾವ.
ಎರಡಲ್ಲಿ ಅಣ್ಣ. ಗಳಕ್ಕೆಲ್ಲ ಚಲೋ ಅದ ಅಣ್ಣ, ಗ್ಯಾರಂಟಿ ಕೊಡ್ತೀರಾ ಅಣ್ಣ?
ಹಾ, ಗ್ಯಾರಂಟಿ ಗ್ಯಾರಂಟಿ ಕೊಡ್ತದ. ಹ್ಮ್, ಗ್ಯಾರಂಟಿ ಕೊಡ್ತದ.
ನಿಮ್ದು ಊರು ಯಾವ್ದು ಮತ್ತೊಂದ್ಸಲ ಹೇಳಿ.
ಊರು ಕೊಡ್ಯಾಕಲ್ ಹತ್ರ ರಾಯನ್ಗೋಳ.
ಅಣ್ಣ, ನಿಮ್ಮ ಹೆಸರಣ್ಣ?
ಸುರೇಶ.
ಸುರೇಶ್.
ಹಾ.
ಫ್ರೆಂಡ್ಸ್, ಇವು ಜೋಡಿ ಎತ್ತುಗಳು ಚೆನ್ನಾಗಿದೆ ಮತ್ತು ಗ್ಯಾರಂಟಿಯಿಂದ ಹೇಳ್ತಾ ಇದಾರೆ ಇವರು, ಗಳಕ್ಕೆ ಚಲೋ ಇದೆ ಅಂತ.
ಹ್ಮ್
ಫ್ರೆಂಡ್ಸ್, ಇವ್ರ ನಂಬರ್ ನಾ ಕೇಳ್ತೀನಿ. ಅಣ್ಣ, ನೀವು ನಂಬರ್ ಹೇಳ್ರಿ.
ಹಾ, nine seven three one triple eight seven eight four.
Friends, ನಿಮ್ಗೆಲ್ಲ ಈ ಎತ್ತುಗಳು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಂಬರ್ ಡಿಸ್ಪ್ಲೇ ಕೊಡ್ತೀನಿ. ಫ್ರೆಂಡ್ಸ್, ಈ ದನಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಹಾ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ನಿಂಗಪ್ಪ.
ನಿಂಗಪ್ಪ.
ಹ್ಮ್ ನಮ್ದು ಎಣ್ಣೆ ಹುಡುಗಿರಿ.
ಅಣ್ಣ, ನಿಮ್ದು ಊರು ಯಾವುದು? ಅಣ್ಣ, ಇದು ಮುದ್ಗಲ್ ಸಂತೆಯಲ್ಲಿ ಎತ್ತು ತಂದಿದ್ದೀರಾ?
ಹ್ಞೂ ರೀ.
ಅಣ್ಣ, ಇದು ಜೋಡಿ ಏನ್ ಹೇಳ್ತಿದ್ದೀರಾ?
ಜೋಡಿ ಒಂದು ಹತ್ತು.
ಒಂದು ಹತ್ತು.
ಹ್ಞೂ ರೀ.
ಬಿಡೋದಣ್ಣ ಫೈನಲ್?
ಫೈನಲ್ ಎಂಬತ್ತು ಬಂದ್ರೆ ಬಿಡ್ತೀವಿ ರೀ.
ಎಂಬತ್ತು ಸಾವಿರ ಬಂದ್ರೆ ಬಿಡ್ತೀರಾ?
ಹ್ಞೂ ರೀ.
ಅಣ್ಣ, ಇದು ಏನ್ ಅಲ್ಲಿದೆ ಅಂತ ಹೇಳ್ತೀರಾ?
ಅಲ್ಲೆಲ್ಲ ಸಾವು ಮಾಡ್ಯಾವ್ರಿ.
ಬೈಗುಡಿ ಸಾವು ಮಾಡಿ ಅಂತೀರಾ?
ಹ್ಞೂ ರೀ.
ಅಣ್ಣ, ಗಳಕ್ಕೆ ಹೆಂಗಿದೆ ಎತ್ತುಗಳು?
ಗಳೆ ಎಲ್ಲ ಹೊಡಿತೇವ್ರಿ.
ಎಲ್ಲ ಗಳೆ ಹೋಗ್ತವೆ?
ಹ್ಞೂ ರೀ.
ಬಂಡಿ ಗಿಂಡಿ ಎಲ್ಲ ಕಟ್ಬೋದು?
ಬಂಡಿ ಬಂಡಿ ಎಲ್ಲ ರೀ.
ಓಕೆ ಅಣ್ಣ. ಅಣ್ಣ, ನಿಮ್ ನಂಬರ್ ಹೇಳ್ತೀರಾ?
ಹ್ಞೂ ರೀ. Six three six one nine seven three seven zero eight.
Friends, ಇವ್ರ ನಂಬರ್ ನಾನು ಡಿಸ್ಪ್ಲೇ ಮಾಡ್ತೀನಿ. ನಿಮ್ಗೆ ಯಾರಾದ್ರೂ ಈ ಎತ್ತುಗಳು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ಕಾಲ್ ಮಾಡ್ಬೋದು.
ಏನಂತ? ಹಿಡ್ಕೊಂಡು ನೀನ್ ಏನ್?